ಒಂದು ಸೆಕೆಂಡು ಕುತ್ಕೊಳ್ಳೋಕ್ ಟೈಮ್ ಇಲ್ಲ ನನ್ಗೆ. ಅದಕ್ಕೆ ನಂಗೆ ವ್ಲಾಗ್ಸು ಕೂಡ ಮಾಡಕ್ ಆಗ್ತಾಯಿಲ್ಲ. ಟೂ ಡೇಸ್ ಇಂದ ವ್ಲಾಗ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದೀನ, ಏನೋ ಒಂಥರ. ಏನಪ್ಪಾ?
ಹೊರಟ್ವಿ, ಬಟ್ ಮಳೆ ತುಂಬ ಸ್ಟಾರ್ಟ್ ಆಗೋಯ್ತು. ಅದಕ್ಕೆ ಗಾಡೀಲಿ ಹೋಯ್ತಾ ಇಲ್ಲ. ನಡಿಯಮ್ಮ, ಆಟೋದಲ್ಲೋ ಬಸ್ಸಲ್ಲೋ ಹೋಗ್ಬಿಡೋಣ ಅಂತ ಇಲ್ಲಿಂದ. ನಿಧಾನ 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 ಬರಬೇಕು.
ಇಷ್ಟಮ್ಮ.
ಓನಮ್ಮ.
ಇದೇ ನಾನು ಹೇಳ್ತಾ ಇದ್ದಿದ್ದು ನಿನ್ ಬಗ್ಗೆ.
ಕ್ಲಾಪ್ಸ್ ಹೊಡಿಯೋ ಯಾಂಶ್.
ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಶನಿವಾರದ ಬ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ, ನಿನ್ನೆನೆ ಹೇಳಿದೆ ಒಂದು ಮೂರ್ ಸ್ಪೆಷಲ್ ಇದೆ ಅಂತ ಹೇಳಿ. ಇವತ್ತೊಂದು ನನ್ನ ಮಗಳು ಸ್ಕೂಲಲ್ಲಿ school day for the first time nursery ಅವಳು ಇವಾಗ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾಳೆ. ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾಳೆ ಅವ್ರ ಪಪ್ಪ ತರ. ಆ ಬ್ಲಡ್ ಅಲ್ವಾ, ನಾನ್ ನಂದು ನಮ್ಮ ಯಜಮಾನ್ರದು ಇಬ್ರದ್ದು ಸೇರಿಸಿ ಮಗಳಿಗೆ ಅದು ಡ್ಯಾನ್ಸ್ ಅನ್ನೋದು ಬಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತಂದ್ರೆ ಸ್ಟೇಜ್ ಮೇಲೆ ಹೆಂಗ್ ಮಾಡ್ತಾಳೆ ಅಂತ ಕ್ಯೂರಿಯಾಸಿಟಿ ಇದೆ ನನ್ಗೂ ಕೂಡ, ತುಂಬಾನೇ ಖುಷಿ ಆಗುತ್ತೆ ನನ್ಗೆ. ಅಂಡ್ ಇವಾಗ ಒಂಬತ್ತು ಗಂಟೆ ಆಗೋಗೈತೆ. ಆ ನನ್ ಮಗಳು ಆಚೆಗಡೆ ಹೋಗೋಳೆ, ಟೆರೆಸ್ ಮೇಲೆಲ್ಲ ಓಡಾಡ್ತಾವಳೆ. ನನ್ ಮಗ ಮಲ್ಕೊಂಡವನೆ. ಸೊ ಒಂದ್ ಅರ್ಧ ಗಂಟೆಯಲ್ಲಿ ನಾನು ಟಿಫನ್ ಪ್ರಿಪೇರ್ ಮಾಡ್ಬೇಕು. ಹೋಟ್ಲಲ್ಲೇ ತರ್ಸೋಣ ಅನ್ಕೊಂಡೆ, ಆ ಬೇಡ ಮನೇಲೆ ಮಾಡ್ತೀನಿ. ಕುಂಬಳಕಾಯಿ ಐತೆ, ಆ ಕುಂಬಳಕಾಯಿ ಪಲ್ಯ ಮಾಡ್ಬಿಟ್ಟು ಚಪಾತಿನೋ ಇಲ್ಲ ರಾಗಿ ದೋಸೆನೋ ಏನಾದ್ರು ಮಾಡ್ಬಿಡ್ತೀನಿ. ಸೊ ಬನ್ನಿ, ಇವಾಗ ಕುಂಬಳಕಾಯಿ ಹಚ್ಚಿಟ್ಕೊಂತಾ ಇದೀನಿ ನೋಡಿ. ಒಂದಿಷ್ಟೇ ಅಷ್ಟು ತಂದಿದ್ದೆ, ಒಂದ್ ಕಾಲ್ ಕೆ ಜಿ ಅಷ್ಟು ಸಾಕು ಅಂತ ಹೇಳ್ಬಿಟ್ಟು. ಇನ್ನೇನ್ ಮಕ್ಳು ತಿನ್ನಲ್ಲ ಅನ್ಕೊಂತೀನಿ. ನನ್ ಮಗಳು ತಿಂತಾಳೆ, ಬಟ್ ನನ್ ಮಗ ಡೌಟು. ಅದಕ್ಕೆ ಫಸ್ಟ್ ಇದು ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಬಿಟ್ರೆ ನೋಡಿ ನನ್ ಮಗ ಹೆಂಗ್ ಮಲ್ಗವ್ನೆ. ಈಗ ಕುಂಬಳಕಾಯಿನ ಒಂದು ಮೀಡಿಯಂ ಸೈಜ್ನಷ್ಟು ಹಚ್ಚಿಟ್ಕೊಂಡಿದ್ದೀನಿ. ಇದೇ ಜಾಸ್ತಿ ಆಯ್ತು ನಮ್ಗೆ, ಆ ತಿನ್ನೋರು ಇಬ್ರು ಅಲ್ವಾ, ಸೊ ಹಂಗಾಗಿ ಇವಾಗ ನಾನು ಸಿಂಪಲ್ ಆಗಿ ಒಗ್ಗರಣೆ ಹಾಕೊಂತೀನಿ. ನಿಮ್ಗೆ ಇದನ್ ಬಿಟ್ಟು ಬೇರೆ ವಿಧಾನ ಏನಾದ್ರೂ ಗೊತ್ತಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ ಆಯ್ತಾ. ಇದು ತುಂಬಾ ಒಳ್ಳೇದಂತೆ ಕುಂಬಳಕಾಯಿ. ಯಾವಾಗ್ಲಾದ್ರೂ ಹದಿನೈದು ದಿವ್ಸಕ್ಕೊಂದ್ಸಲಿನೋ ತಿಂಗ್ಳಿಗೊಂದ್ಸಲಿನೋ ಅಂತ ಮಾಡ್ಕೊಂತೀನಿ ಅಷ್ಟೇ. ಒಗ್ಗರಣೆ ಹಾಕೊಂಡೆ ಸಿಂಪಲ್ ಆಗಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಖಾರಕ್ಕೆ ಹಾಕೊಂಡಿದೀನಿ, because ನಂಗೆ ಬೇರೆ ಟೈಪ್ ಮಾಡೋದ್ ಗೊತ್ತಿಲ್ಲ. ಇವಾಗ ಸ್ವಲ್ಪ ಹಚ್ಚಿಟ್ಕೊಂಡಿದ್ ಕುಂಬಳಕಾಯಿನೆಲ್ಲ ಡೈರೆಕ್ಟ್ ಹಂಗೆ ಹಾಕೊಂಡೆ ಒಗ್ಗರಣೆ ಆದ್ಮೇಲೆ.
ತೆಂಗಿನಕಾಯಿ ಹಾಕೊಬೇಕಿತ್ತು, ಬಟ್ ಕಾಯಿ ಇಲ್ಲದೆ ಇರೋ ಕಾರಣ ಬರೀ ಹಂಗೆ ಹಾಕೊಂಡಿದ್ದೀನಿ. ಸೊ ಇವಾಗ ಅದು ಒಂದು ಹತ್ತು ನಿಮಿಷ ಬೆಂದೋಗ್ಬಿಡುತ್ತೆ ಅಲ್ವಾ ಬೇಗ. ಇವಾಗ ರಾಗಿ ದೋಸೆ ಮಾಡೋಣ ಅಂತ ಹೇಳಿ ಕ್ಯಾರೆಟು ಮತ್ತೆ ಈರುಳ್ಳಿ ಎರಡೂ ಹಾಕಿ ಒಂಚೂರು ಉಪ್ಪು ಉದುರಿಸಿದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ ಇವಾಗ ಕಂಪ್ಲೀಟ್ ರೆಡಿ ಆಯ್ತು. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೊಂಡೆ. ಇವಾಗ ನಮ್ಮ ರಾಗಿ ದೋಸೆನು ಕುಂಬಳಕಾಯಿ ಪಲ್ಯ ರೆಡಿ ಆಯ್ತು. ಚೆನ್ನಾಗಾಗಿತ್ತು, not bad, but ಸ್ವಲ್ಪ ಖಾರ ಅನ್ಸ್ತು, but it's okay, manageable. So ಇವಾಗ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ನಾನು ಪೋಸ್ಟ್ ಆಫೀಸ್ ಕೆಲಸ ಮುಗಿಸ್ಕೋಬೇಕು. ಮೀನ್ಸ್ ನಂದು ಸ್ಯಾರಿ ಡಿಸ್ಪ್ಯಾಚಿಗೆಲ್ಲ ಕೊಡಬೇಕು. ಅದೊಂದು ಅರ್ಧ ಗಂಟೆ ಕೆಲಸ ಇರುತ್ತೆ. ಇವಾಗ ತೋರಿಸ್ತೀನಿ ಯಾವ್ಯಾವ ಸ್ಯಾರೀಸ್ನ ನಾನು ಡಿಸ್ಪ್ಯಾಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಪ್ಯಾಕ್ ಮಾಡ್ಬೇಕು ಇವಾಗ. ನೋಡಿ, ಈ ಕಾಂಬಿನೇಷನ್ ಸ್ಯಾರಿಗೆ ಎಷ್ಟು ಆರ್ಡರ್ಸ್ ಬಂದಿದೆ ಅಂತಂದ್ರೆ, ಈ ಪರ್ಟಿಕ್ಯುಲರ್ ಕಾಂಬಿನೇಷನ್ನು ಲಿಮಿಟೆಡ್ ಸ್ಟಾಕ್ ಇತ್ತು ನನ್ನ ಹತ್ರ, ಬಟ್ ತುಂಬ ಅಂದರೆ ತುಂಬ ಎಂಕ್ವೈರೀಸ್ ಬಂದ್ಬಿಡ್ತು. ಸೊ ನೆಕ್ಸ್ಟ್ ನಾನು ರೀಸ್ಟಾಕ್ ಮಾಡಿಸಿದಾಗ ಖಂಡಿತ ನಿಮಗೆಲ್ಲ ನಾನು ವಿಡಿಯೋ ಹಾಕೇ ಹಾಕ್ತೀನಿ. ಸುಮಾರು ಏನಿಲ್ಲ ಅಂದರೂ ಒಂದು ಐವತ್ತು ಎಂಕ್ವೈರಿ ಮೇಲೆ ಬಂದಿದೆ. ಈ ಪರ್ಟಿಕ್ಯುಲರ್ ಕಾಂಬಿನೇಷನ್ನು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ, ಸೊ ಹಂಗಾಗಿ ಸೊ ಇವಾಗ ಈ ಈ ಕಾಂಬಿನೇಷನಲ್ಲೇ ಸುಮಾರು ಸ್ಯಾರೀಸ್ನ ಡಿಸ್ಪ್ಯಾಚ್ ಮಾಡೋದಿದೆ, ಡಿಸ್ಪ್ಯಾಚ್ ಮಾಡ್ತೀನಿ ಈಗ. ನೋಡಿ, ನನ್ನ ಪ್ಯಾಕಿಂಗ್ ಐಟಮ್ಸ್ನ ಇಲ್ಲಿ ಇಟ್ಟಿರ್ತೀನಿ. ಸೊ ನನಗೆ ಈಸಿ ಆಗುತ್ತೆ ಎತ್ಕೊಳ್ಳೋಕೆ ಅಂತ. ಬಟ್ ಇಲ್ಲಿ ಡೇಂಜರು, ಇಡೋಕ್ಕೂ ಡೇಂಜರು, ಭಯ ನನಗೆ. ಇಲ್ಲಿ ಕಡೆ ನನ್ನ ಮಕ್ಕಳು ಬಂದು ಏನಾದರೂ ಮುಟ್ಬಿಡ್ತಾರೆ ಅಂತ ಹಂಗೆ ಮ್ಯಾನೇಜ್ ಮಾಡಿಕೊಂಡು ಇದು ಮಾಡ್ತಾ ಇದ್ದೀನಿ. ನೋಡಿ ಇದು.
ಹೋಗೋಣ ಬಾ, ಈ ಕಡೆ ಬಾ. ಕ್ಲಿಬ್ಬು ಹ್ಮ್ ಹಾಕೊಳಮ್ಮ. ಇವಾಗ ಪೋಸ್ಟ್ ಆಫೀಸ್ ಕೆಲಸ ಮುಗಿಸಿ ನಾನು ಮಗಳು ಸಲೂನ್ಗೆ ಹೋಗ್ತಾ ಇದೀವಿ. ಅವಳಿಗೆ ಸ್ವಲ್ಪ ಹೇರ್ ಕಟ್ ಮಾಡ್ಸೋಣ ಅಂತ ಹೇಳಿ ನಮ್ಮ ಅಪ್ಪ ಬಲವಂತ ಮಾಡಿ ಕಳ್ಸವ್ರೆ. ಇಲ್ಲ ಮಗ್ಳಿಗ್ ಮಾಡ್ಸಮ್ಮ ಹೇರ್ ಕಟ್ಟು, ಇಲ್ಲಾಂದ್ರೆ ನೋಡಕ್ ಚೆನ್ನಾಗ್ ಕಾಣ್ಸಲ್ಲ ಅವಳು ಹಂಗೆ ಇದ್ರೆ ಅಂತ ಅನ್ಬಿಟ್ಟು. ಅವಳು ಬೇಡ ಬೇಡ ಅಂತ ಅವಳೆ. ಒಂಚೂರು ಟ್ರಿಮ್ ಮಾಡ್ಸೋಣ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾ ಇದೀನಿ. ಒಂದ್ ಸ್ವಲ್ಪ ಬೆಳ್ ಬೆಳ್ಸೋಣ ಕೂದ್ಲು ಅಂತ ಅನ್ಕೊಂಡಿದ್ನಲ್ಲ, ಬಟ್ ಇವತ್ ಸ್ಕೂಲ್ ಡೇ ಇರೋದ್ರಿಂದ ಸ್ವಲ್ಪ ಚೆನ್ನಾಗ್ ಕಾಣಿಸ್ಲಿ ಅಂತ. ಚಿನ್ನಿ ಅದೆಲ್ಲ ಮಣ್ಣು, ಗಲೀಜ್ ಮಾಡ್ಕೋಬೇಡಮ್ಮ. ಹಾ ಹತ್ತು. ನೀನ್ ಫಸ್ಟ್ ಹತ್ಬೇಕಾ ನಾನ್ ಫಸ್ಟ್ ಹತ್ಬೇಕಾ? ಇರು ಇರು ನೋಡ್ದಾ.
ನಾನೇ ಫಸ್ಟ್.
ಹ್ಮ್ ನೀನೇ ಓಡ್ಸ್ಕೊಂಡ್ ಹೋಗ್ಬಿಡು. ಬಿದ್ದೋಗ್ಬಿಡ್ತಿ ಚಿನ್ನಿ. ಅಮ್ಮ. ನೀನೇ ಓಡಿಸ್ತೀಯಾ? ಸರಿ. ಹ್ಮ್ ಇಲ್ಲಿ ಕುತ್ಕೋಬೇಕಾ ನಾನು?
ಹ್ಮ್. ಏನಮ್ಮ? ಹ್ಞೂ, ಮೆಹಂದಿನೂ ಹಾಕ್ತಾರೆ. ಇವಾಗ ಹನ್ನೆರಡು ಗಂಟೆ ಆಗೋಯ್ತು, ಬೇಗ ಬಾ. ನಿಧಾನಕ್ಕೆ ಬರ್ತಾ ಇದ್ಯಾ?
ಸದ್ಯ ಪುಣ್ಯಕ್ಕೆ ಸುಮ್ನೆ ಇದ್ಲು. ಮನೇಲಿ ತುಂಬಾ ಗಲಾಟೆ ಮಾಡ್ತಾ ಇದ್ಲು ಹೇರ್ ಕಟ್ ಮಾಡ್ಸಲ್ಲ ಅಂತ. ಬಟ್ ಆಮೇಲೆ ಹೆಂಗೋ ಸಮಾಧಾನ ಮಾಡ್ಕೊಂಡ್ಲು ಅವಳೇನೆ. ನೋಡಿ, ಅರ್ಧಂಬರ್ಧ ಕಟಿಂಗ್ ಆಗಿತ್ತು. ನಂಗ್ ಜ್ಯೂಸ್ ಬೇಕು ಅಂತ ಹೇಳ್ಬಿಟ್ಟು ಸಲೂನ್ ಅವ್ರ ಹತ್ರ ತರ್ಸ್ಕೊಂಡ್ ಕುಡಿತಾ ಇದ್ದಾಳೆ. ಇನ್ ಹಠ ಮಾಡ್ಬಿಡ್ತಾಳೆ ಅಂತ ಅನ್ಬಿಟ್ಟು ಆಯ್ತು ಕುಡಿಯಮ್ಮ ಅಂತ ಒಂದ್ ಹತ್ತು ನಿಮಿಷ ಬ್ರೇಕ್ ಕೊಟ್ರು. ಇದ್ ಬಂದು ಸ್ವಲ್ಪ ಹೇರ್ ಸ್ಟೈಲು ಈ ಲೇಯರ್ ಕಟಿಂಗ್ ಬರುತ್ತಲ್ಲ ಆ ರೀತಿ ಕೊಡ್ಸಿದೀನಿ ಹಿಂದೆಗಡೆ. ಬೆಳೀತಾ ಬೆಳೀತಾ ಹಂಗೆ ಲೇಯರ್ ಆಗಿ ಫಾರ್ಮ್ ಆಗುತ್ತೆ ಹೇರ್ ಸ್ಟೈಲು. ಸೊ ಇನ್ನು ಸ್ವಲ್ಪ ಬೆಳಿಬೇಕು, ಒಂದ್ ಐದ್ ತಿಂಗ್ಳು ಬೇಕು. ಆ ಚಿಕ್ಕ ಮಕ್ಳಲ್ವಾ, ಅದಕ್ಕೋಸ್ಕರ ಅವರು ತೋರಿಸ್ತಾ ಇದ್ರು ಹೆಂಗಿರುತ್ತೆ ಹೇರ್ ಸ್ಟೈಲು ಹೆಂಗೆ ಅಂತ ಎಲ್ಲ.
ಬೇಗ ಬರ್ಬೇಕು, ಟೈಮ್ ಆಯ್ತು, ಇಲ್ಲೇ ಒಂದ್ ಗಂಟೆ. ನೋಡಿ ಹೆಂಗ್ ಕಾಣಿಸ್ತಿದ್ದಾಳೆ, ಬಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಯ್ ಮಾಡು. ಹ್ಮ್.
ಏನ್ ಮಾಡ್ತಾರೆ?
ಫೇಶಿಯಲ್ ಮಾಡ್ತಾರೆ. ಇಲ್ಲಿ ನೋಡಿ, ನೀನ್ ಹಾಯ್ ಮಾಡೋದು ಫಸ್ಟ್.
ಹಾಯ್,
ಹೆಂಗಿದೆ ಹೇರ್ ಕಟ್?
ಚೆನ್ನಾಗಿದೆ.
ಹ್ಮ್ ಸರಿ, ಇವಾಗ ಹೊರಡೋಣ, ಟೈಮ್ ಆಗೋಯ್ತು. ನಾಲ್ಕು ಗಂಟೆ ಹೊತ್ತಿಗೆ ಸ್ಕೂಲ್ ಹತ್ರ ಇರಬೇಕು. ತೆರ್ಲಿ ತೆಗಿಯೇ. ಹ್ಮ್
ಯಾಕೆ ತಗೊಳ್ಳಿ?
ಯಾವುದು ಬೇಗ ತಗೋ.
ಇದ.
ಅದಾ ಅಷ್ಟು ದೊಡ್ಡದು ಬೇಡ ಚಿನ್ನಿ, ಒಂದೇ ಸಲ ತಿಂತೀರಮ್ಮ, ಚಿಕ್ಕ ಚಿಕ್ಕ ತಗೋ.
ಹ್ಮ್ ಕಮ್ಮಿ ಕಮ್ಮಿ ಬೇರೆ ಹಾಕಿದ್ರು.
ಅದ್ಯಾವ್ದು ವೈಟ್ ಕಲರು,
ಮಮ್ಮಿ ಬೇಡ ಮನೆ.
ಯಾವ್ದೋ ಹೊಸ ತರ ಫೈವ್ ಸ್ಟಾರ್ ಡೈರಿ ಮಿಲ್ಕ್ ಯಾವ್ದೋ ತಗೋ ಬೇಗ. ಈ ಕಡೆ ಕಿಟ್ಕ್ಯಾಟ್ ಐತ್ ನೋಡು, ಕಿಟ್ಕ್ಯಾಟ್ ಎಲ್ಲ.
ಹಾ ಕಿಟಕಿ.
ಇವಾಗ ಚಾಕ್ಲೇಟ್ ಕೊಡ್ಸಿದ್ರೆ ಹೇರ್ ಕಟ್ ಮಾಡಿಸ್ಕೊಳ್ಳೋದು ಅಂದ್ಲು, ಅದಕ್ಕೆ ನೋಡ್ರಿ ಇವಾಗ ಟ್ಯಾಕ್ಸ್ ಹಾಕ್ತಾವಳು ತಿರ್ಗಾ. ಆಯ್ತು, ಏನೋ ಒಂದು ತಗೊಳ ಮಾತಾ.
ಯಾ
ಇದು ಇವಳಿಗಂತೆ, ಇದು ತಮ್ಮ ಪಾಪುಗಂತೆ ಮಂಚು.
ತಮ್ಮ.
ಹ್ಞೂ ನಡಿ ಆಯ್ತು ಬಾ. ನನಗೆ ನೋಡಿ ಈ ಚಾಕ್ಲೇಟ್ ಒಂದು ರೂಪಾಯಿದು ಕೊಟ್ಟವಳೆ. ಸರಿ ಬಾ. ಕಾಪಿಕೋ ಇದು ತಿನ್ಬೇಕಾ ನಾನು? ನಿಂಗದಾ? ಹ್ಞೂ ಸರಿ ನಮ್ಮ ಆಯ್ತು.
ನೀನೇನ್ ತಗೊಂಡಿದ್ಯಾ?
ಹ್ಞೂ.
ಮನೆಗೆ ಬಂದು ಕ್ವಿಕ್ ಆಗಿ ರಸಂ ರೈಸ್ ಮಾಡ್ತಾ ಇದ್ದೆ. ಸೊ ಮಕ್ಕಳು ಕೂಡ ಹೊಟ್ಟೆ ಹಸ್ಕೊಂಡಿರ್ತಾರಲ್ವಾ, ಹಂಗಾಗಿ ಎಲ್ಲರೂ ಒಂದೇ ಸಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ರೆಡಿ ಆಗೋಣ ಅಂತ ಹೇಳಿ. ನೋಡಿ ಮಗಳದು ಡ್ಯಾನ್ಸ್ ಡ್ರೆಸ್ ಇದು. ಇವಾಗೆಲ್ಲ ಎತ್ತಿಡ್ತಾ ಇದ್ದೀನಿ. ಈ ತರ ಕೊಟ್ಟವ್ರೆ, not bad. ಹಾಕಿದ್ರೆ ಚೆನ್ನಾಗ್ ಕಾಣಿಸ್ತಾಳೆ. ಇವಾಗ ಎರಡೂವರೆ ಆಗ್ತಾ ಬಂತು. ನಾಲ್ಕು ಗಂಟೆ ಅಷ್ಟೊತ್ತು ಕರ್ಕೊಂಡು ಹೋಗ್ಬೇಕಲ್ಲ, ಸೊ ಹಂಗಾಗಿ ಊಟ ಗೀಟ ಮಾಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋಣ ಅಂತ. ಮೇಕಪ್ ಬೇರೆ ಮಾಡ್ಬೇಕಂತ, ಏನ್ ಮೇಕಪ್ ಮಾಡೋದು? ನನ್ನ ಹತ್ರ ಮೇಕಪ್ಸ್ ಏನೂ ಇಲ್ಲ, ಲಿಪ್ಸ್ಟಿಕ್ ಬಿಟ್ರೆ ನಾನು ಯೂಸ್ ಮಾಡಲ್ವಲ್ಲ. ಒಂಥರ ಬೆಳಗ್ಗೆಯಿಂದ ತಲೆ ಚಿಟ್ ಹಿಡ್ದಂಗ ಆಗ್ತೈತೆ. ಒಂದೇ ಸಮ ನಾನ್ ಸ್ಟಾಪ್ ಓಡಾಡಿ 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 ಅಡ್ಗೆ ಮಾಡಿ ಟಿಫನ್ ಮಾಡಿ ಬೆಳಗ್ಗೆ ಬಟ್ಟೆ ಒಗೆಯೋಣ ಅನ್ಕೊಂಡೆ, ಬಟ್ ಬೇಡ, ಅಷ್ಟೊತ್ತಿಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಮಗಳನ್ನ ಹೇರ್ ಕಟ್ ಮಾಡಿಸಿ ಕರ್ಕೊಂಬಂದು ಅಡ್ಗೆ ಮಾಡಿ ಇವಾಗ ಹಿಂದೆನೆ ಎಲ್ಲಾನು ಎತ್ತಿಡ್ಬೇಕು. ಇನ್ನ ಯಾರು ರೆಡಿ ಆಗಿಲ್ಲ, ರೆಡಿ ಆಗ್ಬೇಕು. ಯಪ್ಪಾ, ಇಲ್ಲಿ ನಂಗೆ ಆರ್ಡರ್ಸ್ ಬರ್ತಾ ಇರುತ್ತೆ, ಎಂಕ್ವೈರೀಸ್ ಬರ್ತಾ ಇರುತ್ತೆ, ಒಂದೇ ಸಮ ಪಿಕ್ ಮಾಡ್ಬೇಕು, ಮಾತಾಡ್ಬೇಕು, ಮೆಸೇಜ್ ಮಾಡ್ಬೇಕು. ದೇವ್ರಾಣೆ ಬ್ಯುಸಿ ಆಗ್ಬಿಟ್ಟಿದೀನಿ ಫುಲ್ಲು. ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ ತಲೆ ಒಂಥರ ಚಿಟ್ಟು ಚಿಟ್ಟಿಡ್ದಂಗ್ ಆಗ್ತೈತೆ. ಒಂದು ಸೆಕೆಂಡು ಕುತ್ಕೊಳ್ಳೋಕ್ ಟೈಮ್ ಇಲ್ಲ ನನ್ಗೆ. ಅದಕ್ಕೆ ನಂಗೆ ವ್ಲಾಗ್ಸು ಕೂಡ ಮಾಡಕ್ ಆಗ್ತಿಲ್ಲ. ಆ ಟೂ ಡೇಸ್ ಇಂದ ವ್ಲಾಗ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದೀನ, ಏನೋ ಒಂಥರ. ಏನಪ್ಪಾ
Enggak bisa.
ನೋಡಿ ನನ್ ಮಗಳು ರೆಡಿ ಆಗೋವಳೆ. ತಿರ್ಗಮ್ಮ ಈ ಕಡೆ. ವಾವ್, ಇಷ್ಟು ರೆಡಿ ಮಾಡಕ್ ಎಷ್ಟು ಕಷ್ಟಪಟ್ಟಿದೀನಿ ಗೊತ್ತಾ? ಲಿಪ್ಸ್ಟಿಕ್ ಎಲ್ಲ ಹಾಕೋಣಲ್ಲ ಅವಳು. ಹ್ಮ್ ಕ್ಯೂಟ್ ಚಿನ್ನಿ, ಕ್ಯೂಟ್. ಅಲ್ಲಿ ನೀರೈತೆ, ಬಾ ಹಂಗೆ ಮುಂದೆ ಬಾ. ಬೋ ತೋರ್ಸ್ ನಿಂದು, ಬೋ ಬೋ. ನೋಡಿ ಹೇರ್ ಸ್ಟೈಲ್ ನನ್ ಮಗಳಿಗೆ ಸ್ಟ್ರೈಟ್ನಿಂಗ್ ಮಾಡಿದ್ರಲ್ಲ, ಸಖತ್ತಾಗ್ ಕಾಣಿಸ್ತಾಳೆ. ಹಿಂಗ್ ತಿರ್ಗಮ್ಮ, ಹಿಂಗ್ ತಿರ್ಗ, ಹಿಂದೆಗಡೆ ಹಿಂದೆಗಡೆ ಬೋ. ಹಾ ಕ್ಯೂಟ್ ಆಗಿದ್ಯಾ ಚಿನ್ನಿ ನೀನು. ಬಂದ ಇವನು ಎದ್ದು ಬಂದ. ಏನು ಮೇಕಪ್ ಮಾಡಿಲ್ಲ, ಸುಮ್ನೆ ಒಂದ್ ಲಿಪ್ಸ್ಟಿಕ್ ಹಾಕಿದೀನಿ, ಕ್ರೀಮ್ ಹಾಕಿದೀನಿ ಅಷ್ಟೇ, ಡರ್ಮಡಿವ್. ಹ್ಮ್ ನೀನ್ ಯಾಕೋ ಎದ್ ಬಂದಿದ್ದು? ಬಾ, ಅಕ್ಕ ಚೆನ್ನಾಗ್ ಕಾಣಿಸ್ತಾವಳಾ? ಆ ಅಕ್ಕ ಚೆನ್ನಾಗ್ ಕಾಣಿಸ್ತಾವಳೇನೋ? ಹೂನಾ? ನೋಡಿ ಹೆಂಗ್ ನೋಡ್ತಾವ ಅವ್ರ ಅಕ್ಕನ. ಸ್ಕೂಲ್ಗೆ ಹೋಗೋಣ? ಇಲ್ಲ ಇಲ್ಲಿ ಅಂಶ್, ನಾನು ಇನ್ನ ರೆಡಿ ಆಗಿಲ್ಲ, ನೀವಿಬ್ರು ಕುಚ್ಕೊಂಡಿರಿ, ನಾನು ರೆಡಿ ಮಾಡ್ಕೊಂಡ್ ಬರ್ತೀನಿ. ನಡಿಯ ನಡಿಯ. ನಾನು ಕೂಡ ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ, ಏನ್ ಮೇಕಪ್ ಅಂತ ಏನಿಲ್ಲ. ನಿನ್ನೆ ಹೇರ್ ಕಟ್ ಮಾಡಿಸ್ಕೊಂಡಿರೋದಷ್ಟೇನೆ. ಸ್ವಲ್ಪ ಲಿಪ್ಸ್ಟಿಕ್ ಹಾಕೊಂಡಿದೀನಿ, ಅದ್ ಬಿಟ್ರೆ ಇನ್ನೇನಿಲ್ಲ. ನೋಡಿ ವೈಟ್ ಹೇರ್ಸ್ ಎಲ್ಲ ಎಷ್ಟೊಂದ್ ಆಗ್ಬಿಟ್ಟೈತೆ, ಟೆನ್ಷನ್ ಜಾಸ್ತಿ ಆಗ್ಬಿಟ್ಟೈತೆ. ಮಳೆ ಬೇರೆ ಬರ್ತಾ ಐತೆ. ನಾಲ್ಕು ಇಪ್ಪತ್ತಾಗೋಯ್ತು. ಗಾಡಿಲಿ ಹೋಗಕ್ ಆಗಲ್ಲ, ಮಳೆ ಬತ್ತೈತೆ. ಗಾಡಿಲಿ ಹೋಗಕ್ ಆಗಲ್ಲ ಚಿನ್ನಿ. ಹೊರಟ್ವಿ, ಬಟ್ ಮಳೆ ತುಂಬಾ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ಗಾಡಿಲಿ ಹೋಯ್ತಾ ಇಲ್ಲ.
ಮಮ್ಮಿ ನೀನು ಮನೆ
ನಡಿಯಮ್ಮ, ಆಟೋದಲ್ಲೋ ಬಸ್ಸಲ್ಲೋ ಹೋಗ್ಬಿಡೋಣ ಅಂತ. ಇಲ್ಲಿಂದ ಒಂದ್ ಮೂರ್ ಕಿಲೋಮೀಟರ್ ಏನೋ ಆಯ್ತಷ್ಟೇ, ಒಂದೇ ಬಸ್ಸು.
ಆಟದಲ್ಲಿ
ನಮ್ಮ ಅಪ್ಪನೂ ನನ್ನ ಮಗ ಒಂದ್ ಐದು ಕಾಲಂಗೆ ಬರ್ತೀವಿ ಅಂದ್ರು. ನಾವು ನಾಲ್ಕು ಗಂಟೆಗೆ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಮಳೆ ಬಂದಿದ್ದ ಕಾರಣ ನೋಡಿ ಡ್ರೆಸ್ ಎಲ್ಲ ನೆಂದೋಗೈತೆ.
ಅದಕ್ಕೆ ನಾನು ಬರ್ತಾನೆ.
ಬಾ ಬಾ ಬಾ, ಆಟೋನೋ ಬಸ್ಸೋ ಬರುತ್ತೆ ಇವಾಗ. ಆಯ್ತು, ನಾಲ್ಕು ಮುಕ್ಕಾಲು ಹತ್ತತ್ರ ಆಗೇ ಹೋಯ್ತು ನಮ್ದು ಟೈಮ್. ಪಿಕಪ್ ಮಾಡೋಕ್ಕೆ ಆಯ್ತಾ ಇಲ್ಲ.
ಮಮ್ಮಿ ಬರ್ತಾ ಇದ್ದೀನಲ್ಲ.
ನಿಧಾನಕ್ಕೆ ಬಾ.
ಆಟೋ ಸಿಕ್ತು, ಬಸ್ಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಆ ಬಂದಿದ್ದ ಆಟೋದಲ್ಲೇ ಹೋಗ್ತಾ ಇದೀವಿ. ಏನಿಲ್ಲ, ಒಂದು ಫೈವ್ ಮಿನಿಟ್ಸ್ ಅಷ್ಟ್ರಲ್ಲಿ ಹೋಗ್ಬಿಡ್ಬೋದು.
ನೋಡಿ ಇವಾಗ ಕರ್ಕೊಂಬಂದ್ ಬಿಟ್ಟೆ ಮಗಳನ್ನ, ರೆಡಿ ಮಾಡ್ತಾ ಇದಾರೆ. ಒಂದ್ ಕಡೆ ಮಳೆ ಬೇರೆ, ಇನ್ನ ಇವಾಗ ಬರ್ತಾ ಇದಾರೆಲ್ಲ. ಐದು ಕಾಲು ಅಂತ ಹೇಳಿದ್ರು, ಬಟ್ ಹೆಚ್ಚು ಕಮ್ಮಿ ಆಗುತ್ತೆ ಆರು ಗಂಟೆ. ನೋಡಿ ನಮ್ಮ ಅಪ್ಪಂಗೂ ಬರಕ್ ಹೇಳಿದೀನಿ, ಇಲ್ಲೇ ಬರ್ತಾರ ಇನ್ನೊಂದ್ ಅರ್ಧ ಗಂಟೆ. ಗೈಸ್, ಆಕ್ಚುಲಿ ಬ್ಲೂ ಹೇಳಿದಿದ್ದು ಯೂನಿಫಾರ್ಮ್, ಮೀನ್ಸ್ ಪೇರೆಂಟ್ಸ್ಗೆ ನರ್ಸರಿಗೆ ಬ್ಲೂ, ಎಲ್ ಕೆ ಜಿಗೆ ರೆಡ್ ಆ ತರ ಹೇಳಿದ್ರು. ನಾನು ಬ್ಲೂ ಹಾಕಿದೀನಿ, ಬಟ್ ಚಳಿ ಇದೆಯಲ್ಲ, ಅದಕ್ಕೆ ಜಾಕೆಟ್ ಹಾಕೊಂಡ್ಬಿಟ್ಟಿದೀನಿ. ಇವಾಗ ನನ್ ಮಗ್ಳಿಗೆ ಫೋಟೋ ತೆಗ್ದಿಲ್ಲ, ಅದಕ್ಕೆ ಫೋಟೋ ತೆಗಿಬೇಕು ಕಳ್ಸಿ ಅಂತ ಹೇಳಿದೀನಿ. ವೇಟ್ ಇದೀನಿ. ನಾವ್ ಆ ಕಡೆ ಹೋಗಂಗಿಲ್ಲ, ಅದಕ್ಕೆ. ಇವಾಗಿನ್ನೂ ಎಲ್ಲ ಬರ್ತಾವ್ರೆ. ನಿಧಾನ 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 ಬರ್ಬೇಕು.
ಇಷ್ಟಮ್ಮಮ್ಮ.
ಓನಮ್ಮ.
ಈ ತರ ನೇತಾಡಿದ್ ನಿನ್ ಬಗ್ಗೆ.
ಇದ್ದ ಕೋಳಿನಾ?
ಇಲ್ಲ.
ನಡಿ, ಅಲ್ಲಿ ಫೋಟೋ ತೆಗಿತೀನಿ.
ಸ್ಟೇಜ್ನೆಲ್ಲ ರೆಡಿ ಮಾಡ್ತಾ ಇದ್ರು, because ಮಳೆ ಬಂದು ನಿಂತಿತ್ತು ಅಂಡ್ ತುಂತುರು ಮಳೆ ತರ ಹನಿ ಬೀಳ್ತಾನೆ ಇತ್ತು. ಅದ್ರ ನಡುವೆ ನಂದು ಒಂದ್ ಕಣ್ಣೀರು. ಹೋದಾಗಿಂದ ಎಂಟರ್ ಆದಾಗಿಂದ ಒಂದ್ ಖುಷಿ ಆದ್ರೆ, ಇದನ್ನೆಲ್ಲ ನೋಡಕ್ ನನ್ ಗಂಡನೇ ಇಲ್ವಲ್ಲಪ್ಪ, ನಮ್ಮಮ್ಮನೂ ಇಲ್ವಲ್ಲ, ಅವ್ರದ್ದು ಆಸೆ ಕನ್ಸೇ ಇದಾಗಿತ್ತು. ಏನಪ್ಪಾ ಅಂದ್ಬಿಟ್ಟು ನಾನ್ ಸ್ಟಾಪು, ನೀವ್ ನಂಬಲ್ಲ, ನಾನು ಅಲ್ಲಿ ಎಷ್ಟೊತ್ತಿದ್ನೋ ಅಷ್ಟೊತ್ತುನು ನನ್ ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು ನಾನ್ ಸ್ಟಾಪು. ಅಕ್ಕಪಕ್ಕ ಎಲ್ಲ ನೋಡ್ತಾರೆ ಅಂತ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ಕೊಂಡು, ಒಂದ್ ಕಡೆ ಖುಷಿ ಖುಷಿ ಆಗ್ತಾ ಇದೆ, ನನ್ ಮಗಳು ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸು ಹೆಂಗ್ ಮಾಡ್ತಾಳೆ ಏನು ಎತ್ತ ಆ ಅಂತೆಲ್ಲ ನನ್ಗೂ ಒಂದ್ ಕಡೆ ಅಮ್ಮ ಆಗಿ ಆ ಫೀಲಿಂಗ್ ಇತ್ತು. ಇನ್ನೊಂದ್ ಕಡೆ ಈ ದಿಸಕ್ಕೋಸ್ಕರ ನಮ್ಮಪ್ಪ ನಮ್ಮ ಅಮ್ಮನೂ ನನ್ ಗಂಡ ತುಂಬಾ ಕಾಯ್ದಿದ್ರು. ಅಂಡ್ ನಮ್ ನಮ್ಮ ಅಪ್ಪನೂ ನನ್ ಮಗ ಬಂದ್ರು ನೋಡಿ ಹಂಗೇನೆ. ನನ್ಗೆ ಇವನ್ನ ನೋಡಿ ಇನ್ನೂ ಖುಷಿ ಆಗೋಯ್ತು. ಇವನು ಸ್ವಲ್ಪ ತುಂಬಾ ಒಂಥರ ಇದೆಲ್ಲ ನೋಡ್ಬಿಟ್ಟು ಎನ್ವೈರನ್ಮೆಂಟು.
ಎಲ್ಲಿ ಬಂದಿರೋದು ನೀನು? ಅಕ್ಕ ಎಲ್ಲಿ? ಸ್ಕೂಲು. ಡ್ಯಾನ್ಸ್ ಮಾಡ್ತಾಳ ಅಕ್ಕ? ಹ್ಮ್ ಬರ್ತಾಳೆ ಈಗ. ಇಲ್ಲಡಿ ಲೇಯಾಂಶ್.
Our hands-on approach to understanding math concepts sparks scientific curiosity through observation.
Finally dances programmes ಎಲ್ಲ ಸ್ಟಾರ್ಟ್ ಆಯ್ತು. ಫಸ್ಟಿಗೆನೆ ದುರ್ಗಾ ಮಾತೆದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೆಕೆಂಡ್ ಅಥವಾ ಥರ್ಡ್ ಪರ್ಫಾರ್ಮೆನ್ಸೇ ನನ್ನ ಮಗಳದಾಗಿತ್ತು. ನನಗಂತೂ ಫುಲ್ ಎಕ್ಸೈಟ್ಮೆಂಟು, ನಮ್ಮ ಅಪ್ಪಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು.
ಕ್ಲಾಪ್ಸ್ ಹೊಡಿಯೋ ಯಾಂಶ್.
ನಮ್ಮ ಅಮ್ಮ ಇದ್ದಿದ್ರಂತೂ ಎಷ್ಟು ಖುಷಿ ಪಟ್ಟಿರೋರು ಅಂದ್ರೆ, because ನಮ್ಮಮ್ಮಂಗೆ ನನ್ನ ಮಗಳು ಟಿವಿ ಶೋಸ್ ಅಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ಬೇಕು, ಆ ಡ್ರಾಮಾ ಜೂನಿಯರ್ಸ್ಗೆ ಹೋಗ್ಬೇಕು ಅಂತೆಲ್ಲ ತುಂಬಾ ಆಸೆ ಇತ್ತು.
ಅಲ್ಲೋಡ ಚಿನ್ನಿ.
ಅದಕ್ಕೆ ನಮ್ಮಮ್ಮ ಇದ್ದಾಗ್ಲೇನೆ ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆಲ್ಲ ಕರ್ಕೊಂಡು ಹೋಗಿ ಬರೋರು ಸಂಜೆ ಟೈಮು. ನೀವು ನನ್ನ ಹಳೇ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ, ನನ್ ಮಗಳು ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳೆ.
ಅವಳನ್ನ ಸ್ಪಾಟ್ ಔಟ್ ಮಾಡ್ಬೋದು ನೀವು ತುಂಬಾ ಈಸಿಯಾಗಿ. ಲೆಫ್ಟ್ ಸೈಡ್ ಇಂದ ಥರ್ಡ್ ಒನ್ ವೈಟ್ ಡ್ರೆಸ್ ಹುಡ್ಗಿ ಆದ್ಮೇಲೆ ಸೆಂಟ್ರಲ್ ಒಂದು ಅದ್ರ ಪಕ್ಕದಲ್ಲಿದ್ದಾಳೆ ನೋಡಿ. ನನ್ಗೆ ನಿಜಕ್ಕೂ ಆಶ್ಚರ್ಯ ಆಗೋಯ್ತು. ಎಷ್ಟು ಸ್ಮೈಲಿಂಗ್ ಫೇಸು, ಎಷ್ಟು ಚೆನ್ನಾಗ್ ಮಾಡ್ತಿದ್ದಾಳೆ ಅಂದ್ರೆ ನನ್ ಕಣ್ಣಲ್ಲಿ ನಾನ್ ಸ್ಟಾಪ್ ನೀರು. ನಾನು ಆಗ್ಲೇ ಹೇಳ್ದಂಗೆ ಯಾಕ್ ದೇವ್ರೆ ಈ ರೀತಿ ಮಾಡ್ಬಿಟ್ಟೆ, ನನ್ ಗಂಡನೇನೆ ಕಿತ್ಕೊಬಿಟ್ಟೆ. ಈ ಈ ದಿಸಕ್ಕೋಸ್ಕರನೇ ತುಂಬಾ ವೆಯ್ಟ್ ಮಾಡ್ತಿದ್ರು ಅವರು, ಯಾವಾಗ ನನ್ ಮಗಳು ಡ್ಯಾನ್ಸ್ ಆಡ್ತಾಳೆ. ಅಂಡ್ ಏನಕ್ಕೆ ಅಂತಂದ್ರೆ ಅವಳು ಹೊಟ್ಟೆಲಿದ್ದಾಗ ರೀಲ್ಸು ಮತ್ತೆ ಡ್ಯಾನ್ಸು ಆ ಥರ ಏನಾದ್ರು ಸೌಂಡ್ಸ್ ಏನಾದ್ರು ಬಂದ್ರೆ ತುಂಬಾ ಜಾಸ್ತಿ ಮೂಮೆಂಟ್ಸ್ ಆಗ್ತಿತ್ತು. ಅವಾಗೆಲ್ಲ ನನ್ನ ಹಸ್ಬೆಂಡ್ಗೆ ಹೇಳ್ತಿದ್ದೆ ನಾನು, ರೀ ನೋಡ್ರಿ ರೀಲ್ಸ್ ಹಾಕ್ದಾಗ ಮಗು ಹೆಂಗಾಡುತ್ತೆ, ಆ ಸೌಂಡ್ ಎಲ್ಲ ಕೇಳಿಸ್ಕೊಂಡು ಹೆಂಗ್ ಆಡ ಆಡುತ್ತೆ ನೋಡ್ರಿ ಅಂತೆಲ್ಲ. ನೋಡ್ದ ನನ್ ನನ್ ಮಗಳು ಅವಳು, ನನ್ ಮಗು ಆ ಒಳಗಡೆನೆ ಹಿಂಗೆ, ಇನ್ ಆಚೆ ಬಂದ್ಮೇಲೆ ಇನ್ ಹೆಂಗೆ ಅಂತ. Because ಅವರು ನನ್ನ ಗಂಡ ಎಸ್ಪೆಷಲಿ ಡ್ಯಾನ್ಸ್ ಆಡೋದ್ರಲ್ಲಿ ಎತ್ತಿದ ಕೈ ಅವರು. ಇಂಥವ್ರಿಗೆ ಆದ್ರೂನು ಇಂಥ ಮೂಮೆಂಟ್ಗಳಲ್ಲಿ ಆನಂದ ಬಾಷ್ಪ ಅಂತಿರೋ ಇಲ್ಲ ಬೇಜಾರು ಕಣ್ಣೀರ್ ಬಂತೋ ನನ್ಗೊಂದು ಅರ್ಥ ಆಗ್ಲಿಲ್ಲ. ಬಟ್ ಒಂದ್ ಕಡೆ ಅಂತೂ ರೆಡ್ ಡ್ಯಾನ್ಸ್ ಏನೋ ಮಾಡ್ಸಿದ್ರು, ಅವಳ ಎಕ್ಸ್ಪ್ರೆಷನ್ ನೋಡಿ ನಾನೇ ಯಪ್ಪಾ ಹಿಂಗೆಲ್ಲ ಮಾಡ್ತಾಳ. ಬಟ್ ಮನೇಲೆಲ್ಲ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡೋಳು, ಯಾರು ಏನು ಹೇಳ್ಕೊಡ್ತಾ ಇರ್ಲಿಲ್ಲ. ಜಸ್ಟ್ ಅವಳಿಗೊಂದ್ ವಿಡಿಯೋ ತೋರ್ಸಿದ್ರೆ ಸಾಕು, ಸಿಕ್ಕಾಪಟ್ಟೆ ಚೆನ್ನಾಗ್ ಅವ್ರು ಹೆಂಗ್ ಮಾಡ್ತಾರೋ ಹಂಗೆ ಮಾಡೋಳು. ಬಟ್ ಈ ಲೆವೆಲ್ಗೆ ಇವಾಗ ಮಕ್ಳು ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್, ಇನ್ನ ನರ್ಸರಿ ಬೇರೆ ಅವಳು, ಆ ಜನ ನೋಡಿ ಹೆದರ್ಕೊಂತಾಳೇನೋ, ಲೈಟಿಂಗ್ಸ್ ಎಲ್ಲ ನೋಡಿ ಹೆದರ್ಕೋತಾಳೇನೋ, ಇರಿಟೇಷನ್ ಮೊದ್ಲೇ ಅವಳು ಫ್ರಾಕ್ ಎಲ್ಲ ಹಾಕೊಳಲ್ಲ, ಹಿಂಗೆಲ್ಲ ಅನ್ಕೊಂಡಿದ್ದೆ. ಬಟ್ ನಿಜ ಎಲ್ಲ ಆಪೋಸಿಟ್ ಆಗೋಯ್ತು. ನನಗಂತೂ ಅವಳನ್ನ ಮುದ್ದಾಡ್ಬಿಟ್ಟೆ ನಾನು ಅವಳು ಬಂದಿದ ತಕ್ಷಣ. ಆಮೇಲೆ ಆ ಹೇಳಕ್ಕೆ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕೆ ನನ್ಗೆ ಆಗ್ತಾ ಇಲ್ಲ, ಅಷ್ಟು ಮಟ್ಟಕ್ಕೆ ಖುಷಿ ಆಗ್ಬಿಟ್ಟಿದೀನಿ. ನೆಕ್ಸ್ಟು ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು. ಬಟ್ ಟೈಮ್ ವೇರಿಯೇಷನ್ಸ್ ಸ್ವಲ್ಪ ಇದಾಗ್ತಾ ಇದೆ. ಸ್ವಲ್ಪ ಅವಳೊಂದು L K G U K G ಹೋಗ್ಲಿ, ಆಮೇಲೆ ನಾನು ಅವಳನ್ನ ಸೇರ್ಸೋಣ ಅಂತ ಅನ್ಕೊಂಡಿದೀನಿ. ನೀವೇ ನೋಡ್ತಾ ಇರ್ಬೋದು ಹೆಂಗೆ ಆಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಇದ್ರ ನಡುವೆ ನಾನು, ನಮ್ಮಪ್ಪ, ಆ ನನ್ ಮಗ ಅಷ್ಟೇ ಹೋಗಿದ್ದಿದ್ದು. ನಮ್ಮ ಅತ್ತೆಗೂ ಕಾಲ್ ಮಾಡಿ ಹೇಳಿದ್ವಿ, ನನ್ ಮಗಳು ಹೇಳಿದ್ಲು, ನಾನು ಹೇಳಿದ್ದೆ. ಬಟ್ ಅವ್ರಿಗೆ ಬರಕ್ ಆಗ್ಲಿಲ್ಲ. ಆ ಏನ್ ರೀಸನ್ ಹೇಳಿದ್ರು ಅಂತಂದ್ರೆ, ಮನೆ ಮುಂದೆ ಏನೋ ಆ, ಏನೋ ಮೋರಿ ಅಗಿತಾ ಇದ್ರಂತೆ, ಸೊ ಅದನ್ನ ನೋಡ್ಬೇಕು, ನಾನು ನೋಡ್ಕೊಬೇಕು, ಬರಕ್ಕಾಗಲ್ಲ, ಆ ಪೈಪ್ ಗಿಪ್ ಏನಾರು ಇರುತ್ತೆ ಹೋಗಿರುತ್ತೆ, ಮನೆ ಹತ್ರ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ರೀಸನ್ ಹೇಳಿದ್ರು. ಸೊ ಆಯ್ತು ಅಂತ ಅನ್ಬಿಟ್ಟು ಸುಮ್ನಾದ್ವಿ. ಆ ಆಮೇಲೆ ವಿಡಿಯೋಸ್ ಎಲ್ಲ ಕಳ್ಸಿ ಕಳ್ಸಮ್ಮ ಅಂತ ಹೇಳಿದ್ರು. ಸೊ ಹಂಗಾಗಿ ವಿಡಿಯೋಸ್ ಎಲ್ಲ ಹಿಡ್ಕೊಂಡು ನಮ್ಮ ಸಿಸ್ಟರ್ ಇನ್ ಲಾಗು ಮತ್ತೆ ಮದರ್ ಇನ್ ಲಾಗುನು ಕಳಿಸಿದ್ದೆ ವಿಡಿಯೋಸ್ನೆಲ್ಲ. ಅವ್ರ ಅಭಿಪ್ರಾಯ ಆಬ್ವಿಯಸ್ಲಿ ತುಂಬಾ ಅವರುನು ಖುಷಿ ಪಟ್ಟಿರ್ತಾರೆ.
ನನಗಂತೂ ಅಮ್ಮ ಆಗಿ ತುಂಬಾ ಖುಷಿ ಆಯ್ತು. ಇನ್ನ ನಮ್ ಗುಂಡುನಂತೂ ಕೇಳ್ಕೊಂಡ್ಲೇಬೇಡಿ ನನ್ ಮಗನ್ನ. ಅವ್ರ ಅಕ್ಕ ಬಂದಿದ ತಕ್ಷಣ ಅಕ್ಕ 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 ಅಂತ ಅನ್ಬಿಟ್ಟು ಡ್ಯಾನ್ಸ್ ನೋಡಿ ಕ್ಲಾಪ್ಸ್ ಹೊಡಿಯೋದಾಗಿರ್ಬೋದು, ಅವಂದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಅಂಡ್ ಅವನು ಅಷ್ಟೇನೆ ಅವ್ರ ಅಕ್ಕಂದ್ ಎರಡ್ ಡ್ಯಾನ್ಸ್ ನೋಡ್ಬಿಟ್ಟು ಪಾಪ ಅವನಿಗೆ ತುಂಬಾ ಸುಸ್ತಾಗೋಯ್ತು, ಹಂಗೆ ಮಲ್ಕೊಂಡ್ಬಿಟ್ಟ. ನಾವು ಕೂಡ ಇನ್ನ ಆ, ನನ್ ಮಗಳು ಪರ್ಫಾರ್ಮೆನ್ಸಸ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಎಂಟೂವರೆ ಹತ್ತತ್ರ ಆಗಿತ್ತು, ಮಳೆ ಬೇರೆ ಬರ್ತಿತ್ತಲ್ವಾ, ಸುಮ್ನೆ ಮಕ್ಳೆಲ್ಲ ಆಗಲ್ಲ, ತುಂಬಾ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಟ್ವಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.